ಎಲ್ಲ ರೈತರ ಮಿತ್ರರಿಗೂ ನಮಸ್ತೆ. ಅಡಿಕೆ ಗಿಡಗಳಲ್ಲಿ Redmites. ಮೇ ಮತ್ತು ಜೂನ್ ತಿಂಗಳಿನಲ್ಲಿ ಅಡಿಕೆ ಗಿಡಕ್ಕೆ ಮೈಟ್ಸ್ಗಳ ಹಾವಳಿ ಜಾಸ್ತಿ ಇರುತ್ತದೆ. ಇದರಿಂದ ಅಡಿಕೆ ಗಿಡಗಳ ಬೆಳವಣಿಗೆ ಕುಂಠಿತವಾಗುತ್ತದೆ. ರೈತರೇ, 5 ವರ್ಷ ಕೆಳಗಡೆಯ ಅಡಿಕೆ ತೋಟ ಇದ್ದರೆ ನೀವು ನಿಮ್ಮ ಅಡಿಕೆ ತೋಟದಲ್ಲಿ ಅಡಿಕೆ ಗಿಡದ ಹಿಂಭಾಗದ ಗರಿಯಲ್ಲಿ ಅಥವಾ ಎಲೆಯಲ್ಲಿ Redmites ಕೆಂಪು ನುಸಿ ಇದೆಯಾ ಅಂತ ಖಾತ್ರಿ ಮಾಡ್ಕೊಳ್ಳಿ. ಇದ್ದರೆ ಈ ಕೂಡಲೇ ಈ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ. ನಿಮಗೆ ಸೂಕ್ತ ಮಾಹಿತಿಯನ್ನು ಹೇಳುವುದರ ಜೊತೆಗೆ ಯಾವ ಔಷಧಿಯನ್ನು ಸಿಂಪಡಿಸಬೇಕು ಅಂತ ಮಾಹಿತಿ ಕೊಡಲಾಗುವುದು. ಈ ರೀತಿ ಅಡಿಕೆ ಗಿಡದ ಹಿಂಭಾಗದ ಗರಿಯಲ್ಲಿ Redmites ಅಂದರೆ ಕೆಂಪು ನುಸಿ, ಆಮೇಲೆ ಬಿಳಿ ನುಸಿ, ಹಾಗೆ ಕಪ್ಪು ಜಿಗಿಗಳು ಇರುತ್ತದೆ. ಇದು ಗರಿಯಲ್ಲಿರುವಂಥ ಸಾರಾಂಶ ಮತ್ತು ಪೋಷಕಾಂಶಗಳನ್ನು ಕೆಂಪು ನುಸಿ, Redmites ಹಾಗೆ ವೈಟ್ ಮೈಟ್ಸ್ಗಳು ಕೂಡ ಏನು ತಿಂತಾ ಇರೋದ್ರಿಂದ ಅದರ ಸಾರಾಂಶವನ್ನು ಕಳೆದುಕೊಂಡು ಅದು ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಈ ಹಳದಿ ಬಣ್ಣ ನಂತರ ಮುಂದಿನ ದಿನಗಳಲ್ಲಿ ಇದರ ಹಾವಳಿ ಮತ್ತು ಹಾನಿ ಜಾಸ್ತಿ ಆಗ್ತಾ ಇದ್ದಾಗೆ ಗರಿಗಳು ಸುಟ್ಟಂತೆ ಭಾಸವಾಗುತ್ತೆ. ಇದರಿಂದಾಗಿ ಪತ್ರಹರಿತು ನಾಶವಾಗಿ ಸೂರ್ಯನ ಬಿಸಿಲು ಬಿದ್ದು ದ್ಯುತಿಸಂಶ್ಲೇಷಣೆ ಕ್ರಿಯೆ ಸರಿಯಾಗಿ ಆಗುವುದಿಲ್ಲ. ಇದರಿಂದ ಗಿಡದ ಬೆಳವಣಿಗೆ ಅನ್ನೋದು ಕುಂಠಿತವಾಗಿರುತ್ತೆ. ಅಂದರೆ
ಒಂದು ಅಡಿಕೆ ತೋಟವನ್ನು ನೋಡಿದಾಗ ಎಲ್ಲ ಗಿಡಗಳು ಒಂದೇ ಸಮನಾಗಿರಬೇಕಾಗುತ್ತೆ. ಈ ರೆಡ್ ಮೈಟ್ಸ್ನ ಹಾವಳಿಯಿಂದಾಗಿ ಅಲ್ಲಲ್ಲಿ ಕೆಲವೊಂದು ಗಿಡಗಳ ಬೆಳವಣಿಗೆ ಕುಂಠಿತವಾಗಿರುತ್ತೆ, ಕೆಲವೊಂದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿರುತ್ತೆ. ಅಡಿಕೆ ಬೆಳೆಯಲ್ಲಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮತ್ತು ರೋಗ ಹಾಗೂ ಕೀಟಗಳ ನಿರ್ವಹಣೆಗಾಗಿ ಈ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ. 9036545795. Thank you all.